ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿಯವರೆಗೂ ಒಂದಷ್ಟು ಊಹಾಪೋಹಗಳು, ಅಂತೆ ಕಂತೆಗಳು ಇವೆಲ್ಲವೂ ಕೂಡ ವಿಪರೀತವಾಗಿ ಸದ್ದು ಮಾಡ್ತಾ ಇದ್ವು. ಕೇವಲ ಸೋಷಿಯಲ್ ಮೀಡಿಯಾ ಮಾತ್ರ ಅಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾ ಸೇರಿದಂತೆ ನಾನಾ ಕಡೆಗಳಲ್ಲಿ ಹಾಗಂತೆ ಹೀಗಂತೆ ಬರೀ ಇಂಥದ್ದೇ ಚರ್ಚೆಗಳನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಅದರಲ್ಲೂ ಕೂಡ ಒಂದೆರಡು ದಿನಗಳಿಂದ ವಿಪರೀತ ಸದ್ದು ಮಾಡಿದಂತಹ ವಿಚಾರ ಅಂದ್ರೆ ಎಸ್ ಐ ಟಿ ತನಿಖೆ ಇಲ್ಲಿಗೆ ನಿಂತು ಹೋಗಿಬಿಡುತ್ತೆ, ಎಸ್ ಐ ಟಿ ತನಿಖೆನ ಸ್ಟಾಪ್ ಮಾಡಲಾಗುತ್ತೆ, ಇಲ್ಲಿಗೆಲ್ಲವೂ ಕೂಡ ಮುಗಿದು ಹೋಗಿಬಿಡುತ್ತು ಎನ್ನುವಂತ ಚರ್ಚೆಯು ಕೂಡ ನಡೀತಾ ಇತ್ತು. ಆದ್ರೆ ಒಂದ್ ಎರಡು ದಿನಗಳ ಕಾಲ ಗೃಹ ಸಚಿವರು ಉತ್ತರ ಕೊಡುವವರೆಗೆ ಏನೂ ಕೂಡ ಮಾತಾಡಬಾರ್ದು ಅಂತ ನಾನು ಹೆಚ್ಚಿನ ವಿಡಿಯೋವನ್ನ ಮಾಡೋದಕ್ಕೆ ಹೋಗಿರ್ಲಿಲ್ಲ. ಒಂದಷ್ಟು ಜನ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮದೇ ಆದಂತಹ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರಿ. ಅದರ ಕಡೆಗೂ ಕೂಡ ನಾನು ಹೆಚ್ಚು ಗಮನವನ್ನ ಕೊಡೋದಕ್ಕೆ ಹೋಗಿರ್ಲಿಲ್ಲ. ಕಾರಣ, ಗೃಹ ಸಚಿವರು ಉತ್ತರ ಕೊಡ್ತಾರೆ ಅಂತ ಅದು ಗೊತ್ತಾದ ಬಳಿಕ ಕೊಡ್ಲಿ, ಅದಾದ ಬಳಿಕ ಕ್ಲಾರಿಟಿ ಸಿಗುತ್ತೆ ಎನ್ನುವಂತ ಕಾರಣಕ್ಕಾಗಿ ನಾನು ಸುಮ್ಮನೆ ಇದ್ದೆ. ಅಷ್ಟು ಮಾತ್ರ ಅಲ್ಲ, ಗೃಹ ಸಚಿವರ ಉತ್ತರ ಈ ಸಂದರ್ಭದಲ್ಲಿ ಬಹಳ ಮುಖ್ಯವೂ ಕೂಡ ಆಗಿತ್ತು. ಇಲ್ಲ ಅಂತಾಗಿದ್ರೆ ಈ ಸ್ಪೆಕ್ಯುಲೇಷನ್ ಇತ್ತಲ್ಲ, ಹಾಗಂತೆ ಹೀಗಂತೆ, ಇನ್ನೇನೋ ಆಯ್ತಂತೆ, ಹಾಗೇನೋ ಆಯ್ತಂತೆ, ಇಂತಹ ಊಹಾಪೋಹಗಳಿಗೆ ಬ್ರೇಕ್ ಬೀಳೋದಕ್ಕೆ ಸಾಧ್ಯವೇ ಇರಲಿಲ್ಲ. ಯಾಕಂದ್ರೆ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಒಂದು ಸುದ್ದಿ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗಿತ್ತು. ಸೌಜನ್ಯ ಪರ ಹೋರಾಟಗಾರರಾಗಿರುವಂತಹ ತಿಮರೋಡಿ ಅವರು ಅರೆಸ್ಟ್ ಆಗ್ತಾರೆ, ಇನ್ನೇನು ಕೆಲವೇ ಹೊತ್ತಲ್ಲಿ ಅರೆಸ್ಟ್ ಆಗ್ತಾರೆ, ಸಂಜೆಗೆ ಅರೆಸ್ಟ್ ಆಗ್ತಾರೆ, ಆಗ ಅರೆಸ್ಟ್ ಆಗ್ತಾರೆ, ಈಗ ಅರೆಸ್ಟ್ ಆಗ್ತಾರೆ. ಅಂದ್ರೆ ನಾನು ಉದಾಹರಣೆ ಕೊಟ್ಟಿದ್ದಷ್ಟೇ. ಈ ರೀತಿಯಾಗಿ ಬೇರೆ ಬೇರೆ ಒಂದಷ್ಟು ಸುದ್ದಿಗಳು, ಅದರ ಜೊತೆಗೆ ಇನ್ನೊಂದು ಸುದ್ದಿಯು ಕೂಡ ದಿಢೀರ್ ಅಂತ ಹೇಳಿ ಬಂದ್ಬಿಡ್ತು. ಈ ಅನಾಮಿಕ ವ್ಯಕ್ತಿ ತಪ್ಪೊಪ್ಪಿಕೊಂಡಿದ್ದಾನೆ, ಆತನ ಹಿಂದೆ ಯಾರೋ ಇದ್ದಾರಂತೆ, ಅದರ ಹಿಂದೆ ಏನೋ ಷಡ್ಯಂತ್ರ ನಡೆದಿದ್ದಂತೆ, ಇಂಥದ್ದೊಂದಷ್ಟು ಸುದ್ದಿಗಳು ಕೂಡ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ನಾನು ಗಮನಿಸಿದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದು ಯಾವ ಮೂಲದ ಮಾಹಿತಿ ಅನ್ನುವಂಥ ಕ್ಲಾರಿಟಿ ನನಗೆ ಈ ಕ್ಷಣದವರೆಗೂ ಕೂಡ ಸಿಗ್ಲಿಲ್ಲ. ನಾನೊಂದಷ್ಟು ಡಿಗ್ ಮಾಡುವಂತ ಪ್ರಯತ್ನವನ್ನ ಪಟ್ಟೆ, ಏನಾದ್ರೂ ಇರಬಹುದಾ ಅಂತ ಹೇಳಿ. ಯಾವುದೇ ಸುದ್ದಿಯೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಿಗ್ಲಿಲ್ಲ. ಅಂದ್ರೆ ನಾನು ಸುಳ್ಳೇ ಹೇಳ್ತಿದ್ದಾರೆ ಅಂತ ಹೇಳ್ತಾ ಇಲ್ಲ, ಆದ್ರೆ ಹಾಗಂತೆ ಹೀಗಂತೆ ಊಹಾಪೋಹಗಳು ಇಂತಹ ಚರ್ಚೆಗಳೆಲ್ಲವೂ ಕೂಡ ಬಹಳ ಜೋರಾಗಿ ನಡೀತಾ ಇತ್ತು. ಅದರ ನಡುವೆ ಗೃಹ ಸಚಿವರು ಒಂದಷ್ಟು ಸ್ಪಷ್ಟವಾದಂತ ಉತ್ತರವನ್ನ ಕೊಟ್ಟರು.
ಅವನು ಸುಳ್ಳು ಹೇಳಿ ಯಾರ್ದೋ ಮಾತು ಕೇಳ್ಕೊಂಡೇನೋ ಮಾಡಿದ್ದಾನೆ ಅಂತ ಈಗ ಹೇಳಿದ್ರಲ್ಲ, ಮಾಧ್ಯಮದಲ್ಲಿ ಬರ್ತಾ ಇದೆ ಅಂತೇಳಿ, ಅದು ಕೂಡ ಸತ್ಯ ಅಲ್ಲ. ನಾನು ಗೃಹ ಸಚಿವನಾಗಿ ಇರೋವರೆಗೆ ಯಾವುದೇ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಈ ಒಂದು ತನಿಖೆಯಲ್ಲಿ ಆಗೋಕ್ ಬಿಡೋದಿಲ್ಲ.
ಗೃಹ ಸಚಿವರ ಉತ್ತರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸದನದಲ್ಲಿ ಸಾಕಷ್ಟು ಚರ್ಚೆಯೆಲ್ಲವೂ ಕೂಡ ಆಯ್ತು. ಅವರ ಉತ್ತರದ ಹೈಲೈಟ್ಸ್ ಅನ್ನ ಆರಂಭದಲ್ಲಿ ಹೇಳಿ ಅದಾದ ಬಳಿಕ ವಿಸ್ತೃತವಾಗಿ ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಯಾಕಂದ್ರೆ ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತಹ ವಿಚಾರ ಇದು. ಒಂದಷ್ಟು ಗೊಂದಲಗಳಿಗೆ ಈ ಕ್ಷಣಕ್ಕೆ ತೆರೆ ಬೀಳಬಹುದು, ಅಂದ್ರೆ ಪೂರ್ತಿ ತೆರೆ ಅಂತಲ್ಲ, ಮತ್ತೆ ಚರ್ಚೆ ಮುಂದುವರಿತಾನೆ ಹೋಗುತ್ತೆ ಬಿಡಿ. ಹೀಗಾಗಿ ನಾನು ಆರಂಭದಲ್ಲಿ ಹೈಲೈಟ್ಸ್ ಹೇಳ್ತೀನಿ. ಅದಕ್ಕೂ ಮುನ್ನ ಇನ್ನೊಂದು ವಿಚಾರವನ್ನ ಹೇಳ್ತೀನಿ. ನಿನ್ನೆ ವಿಡಿಯೋದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೆ, ಬೇರೆ ಬೇರೆ ಮಾಧ್ಯಮಗಳಲ್ಲಿ ಒಂದು ಸುದ್ದಿ ಬರ್ತಾ ಇತ್ತು, ಏನು ಮಧ್ಯಂತರ ವರದಿ ಬರುತ್ತಂತೆ, ಪೂರ್ಣ ಪ್ರಮಾಣದ ವರದಿ ಬರುತ್ತಂತೆ, ಹಾಗಂತೆ ಹೀಗಂತೆ ಅಂತ ಹೇಳಿ. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ, ಯಾವುದೇ ಮಧ್ಯಂತರ ವರದಿಯನ್ನು ಕೂಡ ಕೊಡೋದಿಲ್ಲ, ಯಾವುದೇ ಪೂರ್ಣ ವರದಿಯನ್ನು ಕೂಡ ಕೊಡೋದಿಲ್ಲ. ಯಾಕಂದ್ರೆ ಹಾಗೆ ಕೊಡೋದಿಕ್ಕೆ ಬರೋದಿಲ್ಲ ಕಾನೂನು ಪ್ರಕಾರವಾಗಿ. ವರದಿಯನ್ನ ಮೊದಲು ಕೋರ್ಟ್ಗೆ ಒಪ್ಪಿಸಬೇಕಾಗತ್ತೆ, ಅದಾದ ಬಳಿಕ ರಾಜ್ಯ ಸರ್ಕಾರ ವರದಿಯನ್ನ ಸ್ವೀಕರಿಸಬೇಕಾಗತ್ತೆ. ಅದಕ್ಕೂ ಮುನ್ನ ಈ ರೀತಿಯಾಗಿ ಮಧ್ಯಂತರ ಪೂರ್ಣ ಅದು ಯಾವುದು ಕೂಡ ಇಲ್ಲ ಅಂತ ಹೇಳಿ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ. ಈಗ ವಿಚಾರಕ್ಕೆ ಬರೋಣ. ಮೊದಲಿಗೆ ಹೈಲೈಟ್ಸ್ ಹೇಳ್ತೀನಿ.
ಗೃಹ ಸಚಿವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋದ್ರು, ಸತ್ಯ ಏನಿದೆ ಅದು ಆಚೆಗೆ ಬರಲಿ, ಸತ್ಯ ಆಚೆಗೆ ಬರುವವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕು ಎನ್ನುವ ರೀತಿಯಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಹಾಗೆ ಇನ್ವೆಸ್ಟಿಗೇಷನ್ ಮುಗಿದು ಹೋಗಿಬಿಡ್ತು ಅಂತ ತುಂಬಾ ಜನ ಮಾತಾಡ್ತಾ ಇದ್ರು. ಆಗ ಗೃಹ ಸಚಿವರು ಹೇಳಿದಂತ ವಿಚಾರ ಏನಪ್ಪಾ ಅಂದ್ರೆ, ಇನ್ವೆಸ್ಟಿಗೇಷನ್ ಮುಗುದಿಲ್ಲ, ಅಸಲಿ ಇನ್ವೆಸ್ಟಿಗೇಷನ್ ಇನ್ನು ಮುಂದೆ ಶುರುವಾಗುತ್ತೆ. ಇಲ್ಲಿವರೆಗೆ ಆಗಿದ್ದು ತನಿಖೆ ಅಲ್ಲ, ಇನ್ನು ಮುಂದೆ ಆಗೋದು ಅಸಲಿ ತನಿಖೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಹಾಗೆ ಯಾಕೆ ಗುಂಡಿಯನ್ನ ಅಗದಂತ ಸಂದರ್ಭದಲ್ಲಿ ಮೂಳೆ ಸಿಗ್ತಿರ್ಲಿಲ್ಲ ಎನ್ನುವಂತ ಪ್ರಶ್ನೆ ಬಂತು. ಅದಕ್ಕೆ ಅವರು ಉತ್ತರವನ್ನ ಕೊಟ್ಟರು. ಇದು ಗೃಹ ಸಚಿವರದ್ದೇ ಉತ್ತರ, ಇದು ಹಾಗಂತೆ ಹೀಗಂತೆ ಅಂತ ಹೇಳಿ ನೀವೇನ್ ಅನ್ಕೊಂಡ್ರೆ ನನ್ಗೆ ಗೊತ್ತಿಲ್ಲ, ಆದ್ರೆ ಇದು ಗೃಹ ಸಚಿವರದ್ದೇ ಉತ್ತರ. ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅಲ್ಲಿ ಸಿಕ್ಕಂತ ಮಣ್ಣಿತ್ತಲ್ಲ, ಈ ಕಲ್ಲು ಮಿಶ್ರಿತ ಕೆಂಪು ಮಣ್ಣು, ಈ ಮಣ್ಣಲ್ಲಿ ಈ ಆಸಿಡಿಕ್ ಅಂಶ ಇರುತ್ತಂತೆ, ಅಥವಾ ಅದನ್ನ ಆಸಿಡಿಕ್ ಸಾಯಿಲ್ ಅಂತ ಹೇಳಿ ಕರಿತೀವಂತೆ. ಹೀಗಾಗಿ ಅಲ್ಲಿ ಮೂಳೆ ಅಂತದ್ದೇನಾದ್ರೂ ಇದ್ರೂ ಕೂಡ ಕೆಲವೇ ವರ್ಷಗಳಲ್ಲಿ ಅದು ಕರಗಿ ಹೋಗಿರುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಹೀಗಾಗಿ ಆ ಸಾಯಿಲ್ ಸ್ಯಾಂಪಲ್ ಅನ್ನ ನಾವು ತನಿಖೆಗೆ ಅಂತ ಕಳಿಸಿದ್ದೇವೆ ಅಥವಾ ಎಫ್ ಎಸ್ ಎಲ್ ಕಳಿಸಿದ್ದೇವೆ, ಅದರ ರಿಪೋರ್ಟ್ ಬರಬೇಕು ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಹೋದ್ರು. ಅದಾದ ಬಳಿಕ ಬಿಜೆಪಿ ನಾಯಕರು ಆಕ್ಷೇಪವನ್ನ ತೆಗೆಯೋದಿಕ್ಕೆ ಶುರು ಮಾಡ್ಕೊಂಡ್ರು. ನನಗೆ ಬಿಜೆಪಿ ನಾಯಕರಲ್ಲಿ ಒಂದು ರೀತಿಯಲ್ಲಿ ಕ್ಲಾರಿಟಿ ಇದ್ದ ಕಾಣ್ಲಿಲ್ಲ. ಒಂದು ಸರ್ತಿ ಹೇಳ್ತಾರೆ ಅವರು ಎಸ್ ಐ ಟಿ ತನಿಖೆ ನಾವು ಸ್ವಾಗತಿಸ್ತೀವಿ ಅಂತ ಹೇಳಿ, ಮತ್ತದೇ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾರೆ ನೀವು ಎಸ್ ಐ ಟಿಯನ್ನ ಮಾಡಿದ್ ಯಾಕೆ ಎನ್ನುವ ರೀತಿಯಲ್ಲಿ ಅವ್ರು ಪ್ರಶ್ನೆಯನ್ನ ಮಾಡ್ತಾ ಇದ್ರು. ನನಗೇನೋ ಅದು ಕ್ಲಾರಿಟಿ ಸಿಕ್ಕ ಕಾಣ್ಲಿಲ್ಲ. ಮತ್ತೊಂದು ವಿಚಾರವನ್ನ ಆರ್ ಅಶೋಕ್ ಎತ್ತಿದ್ರು, ಅದು ಡಿ ಕೆ ಶಿವಕುಮಾರ್ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರಲ್ಲ ಷಡ್ಯಂತ್ರಕ್ಕೆ ಸಂಬಂಧಪಟ್ಟ ಹಾಗೆ. ನೀವು ಷಡ್ಯಂತ್ರ ಅಂತ ಹೇಳಿದ್ರೆ ಯಾರು ಷಡ್ಯಂತ್ರ ಅಂತ ಸ್ಪಷ್ಟನೆ ಕೊಡಬೇಕು ಅಂತ ಹೇಳಿ, ಅದು ಆರ್ ಅಶೋಕ್ ಅವರ ಪ್ರಶ್ನೆ ಬಹಳ ಕರೆಕ್ಟ್ ಆಗಿತ್ತು. ಆರ್ ಅಶೋಕ್ ಅವರು ಕೇಳಲೇಬೇಕಾದಂತ ಪ್ರಶ್ನೆ ಇದು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಈ ಸರ್ಕಾರದ ಉಪಮುಖ್ಯಮಂತ್ರಿ ಆಗಿದ್ಕೊಂಡು, ಸಂಪುಟದ ಹಿರಿಯ ವ್ಯಕ್ತಿ ಆಗಿದ್ಕೊಂಡು, ತನಿಖೆ ನಡೆಯುವಂತ ಸಂದರ್ಭದಲ್ಲಿ ಷಡ್ಯಂತ್ರ ನಡೆದಿದೆ ಅಂತ ಹೇಳಿದ ಸಂದರ್ಭದಲ್ಲಿ ಅದು ಯಾವ ಷಡ್ಯಂತ್ರ ಅಂತೇಳಿ ಅವ್ರು ಉತ್ತರವನ್ನ ಕೊಡ್ಬೇಕಾಗತ್ತೆ. ಉತ್ತರವನ್ನ ಕೊಡಿ ಅಂತ ಹೇಳಿ ಆರ್ ಅಶೋಕ್ ಒತ್ತಾಯಿಸಿದ್ರಲ್ಲಿ ಯಾವುದೇ ತಪ್ಪು ಕೂಡ ಇಲ್ಲ. ಈಗ ಪೂರ್ತಿ ವಿವರಕ್ಕೆ ಬರ್ತೀನಿ, ಗೃಹ ಸಚಿವರು ಏನೇನು ಹೇಳಿದ್ರು ಅಂತೇಳಿ. ಸ್ವಲ್ಪ ಲಾಂಗ್ ಆಗ್ಬೋದು ವಿಡಿಯೋ, ಆದ್ರೆ ಕೇಳಿಸ್ಕೊಳ್ತಾ ಹೋಗಿ. ಅವ್ರು ಆರಂಭದಿಂದ ಹೇಳಿದ್ದೇನಪ್ಪಾ ಅಂದ್ರೆ, ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಈ ಸಾಕ್ಷಿದಾರನ ಎಂಟ್ರಿ ಆಗುತ್ತೆ, ಬುರುಡೆ ಜೊತೆಗೆ ಆತ ಬರ್ತಾನೆ, Dharmasthala ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ. ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು Dharmasthala ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗುತ್ತೆ. ಅದಾದ ಬಳಿಕ ಆತನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಅಲ್ಲಿ ಒನ್ ಸಿಕ್ಸ್ಟಿ ಫೋರ್ ಅಂದ್ರೆ ಈಗಿನ ಬಿ ಎನ್ ಎಸ್ ಎಸ್ ಪ್ರಕಾರ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನು ಕೂಡ ದಾಖಲಿಸಿಕೊಳ್ಳಲಾಗುತ್ತೆ. ಅಲ್ಲಿ ಆತ ಹೇಳಿಕೆಯನ್ನ ದಾಖಲಿಸ್ತಾನೆ. ಅದಾದ ಬಳಿಕ ಸ್ಥಳೀಯ ಪೊಲೀಸರಿಂದಲೇ ಆತನ ಇನ್ವೆಸ್ಟಿಗೇಷನ್ ಶುರು ಆಗತ್ತೆ. ಇದರ ನಡುವೆ ಮಹಿಳಾ ಆಯೋಗ ರಾಜ್ಯ ಸರ್ಕಾರಕ್ಕೊಂದು ಪತ್ರ ಬರೆಯುತ್ತೆ. ಯಾಕೆ ಎಸ್ ಐ ಟಿ ರಚನೆ ಆಯ್ತು ಎನ್ನುವಂತ ಪ್ರಶ್ನೆ ಇತ್ತಲ್ಲ, ಅದಕ್ಕೆ ಗೃಹ ಸಚಿವರು ಕೊಟ್ಟಂತ ಉತ್ತರ ಏನಪ್ಪಾ ಅಂದ್ರೆ, ಮಹಿಳಾ ಆಯೋಗದ ಕಡೆಯಿಂದ ಒಂದು ಪತ್ರ ಬರುತ್ತೆ ಸಿಎಂ ಸಿದ್ದರಾಮಯ್ಯನವರಿಗೆ, ಇಲ್ಲಿ ಇಂತಿಂತ ಆರೋಪ ಕೇಳಿ ಬಂದಿದೆ, ನೀವು ವಿಸ್ತೃತವಾಗಿ ತನಿಖೆ ಮಾಡಬೇಕು ಅಂತ ಹೇಳಿ. ಆ ಪತ್ರದಲ್ಲಿ ಒಂದಷ್ಟು ಗಂಭೀರವಾದಂತ ವಿಚಾರ ಇದ್ದಂತ ಕಾರಣಕ್ಕಾಗಿ ನಾವು ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎಸ್ ಐ ಟಿಯನ್ನ ರಚನೆ ಮಾಡಿದ್ವಿ ಅಂತ ಹೇಳಿ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ. ಅದಾದ ಬಳಿಕ ಅದರಲ್ಲಿದ್ದಂಥವರು I P S ಅಧಿಕಾರಿ ಸೌಮ್ಯಲತಾ ನಾನು ಹೊರಗಡೆ ಹೋಗಬೇಕು ಅಂತ ಕಾರಣವನ್ನು ಕೊಟ್ಟರು, ವೈಯಕ್ತಿಕ ಕಾರಣ ಅವ್ರು ಹೊರಗಡೆ ಹೋದ್ರು. ಅದಾದ ಬಳಿಕ ಎಸ್ ಐ ಟಿ ತನಿಖೆಯನ್ನ ಆರಂಭಿಸುತ್ತೆ. ಅದಾದ ಬಳಿಕ ಎಸ್ ಐ ಟಿ ತನಿಖೆ ಆರಂಭಿಸೋಕು ಮುನ್ನ ಈ ಸಾಕ್ಷಿದಾರನ ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಳ್ಳುತ್ತೆ ಅಂತೇಳಿ ಅವ್ರು ಹೇಳ್ತಾ ಹೋಗ್ತಾರೆ.
ಅದಾದ ಬಳಿಕ ಆತ ಜಾಗದ ಮ್ಯಾಪಿಂಗ್ ಅನ್ನ ಮಾಡ್ತಾನೆ ಅಥವಾ ಗುರುತನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾನೆ. ಆ ಪ್ರಕಾರವಾಗಿ ಗುರುತನ್ನ ಪತ್ತೆ ಹಚ್ಚಲಾಗುತ್ತೆ. ಅದಾದ ನಂತರ ಎ ಸಿ ನೇತೃತ್ವದಲ್ಲಿ ಎಕ್ಸುಮೇಷನ್ ಪ್ರಕ್ರಿಯೆ ಅಥವಾ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಆರಂಭ ಆಗ್ತಾ ಹೋಗುತ್ತೆ. ಸದ್ಯಕ್ಕೆ ಎಷ್ಟು ಮೂಳೆ ಸಿಕ್ತು ಎನ್ನುವಂತ ಪ್ರಶ್ನೆ ಇತ್ತಲ್ಲ, ಅದಕ್ಕೂ ಕೂಡ ಇದೀಗ ಕ್ಲಾರಿಟಿ ಸಿಕ್ಕಿದೆ. ಒಟ್ಟು ಎರಡು ಜಾಗದಲ್ಲಿ ಮೂಳೆ ಪತ್ತೆಯಾಗಿದೆ. ಒಂದು ಜಾಗದಲ್ಲಿ ಪೂರ್ತಿ ಅಸ್ಥಿಪಂಜರ ಪತ್ತೆಯಾಗಿದೆ, ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಿಕೊಡಲಾಗಿದೆ. ಆ ಜಾಗದ ಸಾಯಿಲ್ ಅನ್ನ ಕೂಡ ಕಳಿಸಿಕೊಡಲಾಗಿದೆ. ನೀವು ಬೇರೆ ಬೇರೆ ಕಡೆಗಳಲ್ಲಿ ಒಂದು ಸುದ್ದಿಯನ್ನ ನೋಡ್ತಾ ಇದ್ರಿ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದೇ ಬಿಡ್ತು, ಅದು ಇಂಥವರದ್ದೇ ದೇಹ ಅಂತೆ, ಗಂಡಸಿನ ದೇಹ ಅಂತೆ ಅಥವಾ ಮಹಿಳೆಯ ದೇಹ ಅಂತೆ ಎನ್ನುವಂತ ಇದು ಬರ್ತಾ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಗೃಹ ಸಚಿವರು ಹೇಳಿದ್ದು ಇನ್ನೂ ಕೂಡ ಎಫ್ ಎಸ್ ಎಲ್ ಇಂದ ಯಾವುದೇ ವರದಿಯೂ ಕೂಡ ಬಂದಿಲ್ಲ, ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೇವೆ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಇನ್ನೊಂದು ಗುಂಡಿಯಲ್ಲಿ ಒಂದಷ್ಟು ಮೂಳೆಗಳು ಪತ್ತೆಯಾಗಿದೆ, ಅದನ್ನು ಕೂಡ ಎಫ್ ಎಸ್ ಎಲ್ಗೆ ಕಳುಹಿಸಿಕೊಡಲಾಗಿದೆ, ಅದರ ವರದಿಗೋಸ್ಕರ ನಾವು ಕಾಯ್ತಾ ಇದ್ದೇವೆ ಎನ್ನುವ ರೀತಿಯಲ್ಲಿ ಅವರು ಹೇಳಿದ್ರು. ಅದಾದ ಬಳಿಕ ಮಿಕ್ಕ ಜಾಗಗಳಲ್ಲಿ ಕೆಂಪು ಮಣ್ಣು ಇದ್ದಂತ ಕಾರಣಕ್ಕಾಗಿ ಅದನ್ನ ಆಸಿಡಿಕ್ ಸಾಯಿಲ್ ಅಂತ ಹೇಳಿ ಕರಿತೀವಿ, ಅಲ್ಲಿ ಬೋನ್ ಕರಗಿ ಹೋಗುತ್ತೆ. ಆ ಕಾರಣಕ್ಕಾಗಿ ಆ ಮಣ್ಣನ್ನು ಕೂಡ ಅದರಲ್ಲಿ ಬೋನ್ ಏನಾದ್ರೂ ಇದೆಯಾ ಅಂತ ಹೇಳಿ ಪತ್ತೆ ಹಚ್ಚುವಂತ ಉದ್ದೇಶದಿಂದ ಆ ಮಣ್ಣನ್ನು ಕೂಡ ಇದೀಗ ಎಫ್ ಎಸ್ ಎಲ್ಗೆ ಕಳುಹಿಸಿಕೊಡಲಾಗಿದೆ. ಅಲ್ಲಿ ಎಫ್ ಎಸ್ ಎಲ್ ಅಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ, ಡಿ ಎನ್ ಎ ಟೆಸ್ಟ್ ಅಂತದೆಲ್ಲವೂ ಕೂಡ ನಡೆಯುತ್ತೆ ಅಂತ ಹೇಳಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅಂದ್ರೆ ಯಾಕೆ ಮೂಳೆ ಪತ್ತೆ ಆಗ್ತಿಲ್ಲ ಪತ್ತೆ ಆಗ್ತಿಲ್ಲ ಅಂತಿತ್ತಲ್ಲ, ಅಂದ್ರೆ ನಾನು ಈಗಲೂ ಮತ್ತೆ ವಾದ ಮಾಡ್ತಿಲ್ಲ, ಅಲ್ಲ ಮೂಳೆ ಇತ್ತೇ ಇತ್ತು ಕರಗಿ ಹೋಗಿಬಿಟ್ಟಿದೆ ಅಂತ ನಾನು ಹೇಳ್ತಾ ಇಲ್ಲ. ಗೃಹ ಸಚಿವರು ಹೇಳಿದ್ದು ಅದು ಆಸಿಡಿಕ್ ಸಾಯಿಲ್, ಮೂಳೆ ಕರಗಿ ಹೋಗಿರುವಂತ ಸಾಧ್ಯತೆ ಇರುತ್ತೆ, ಅಲ್ಲ ಮೂಳೆ ಇದ್ದೇ ಇತ್ತು ಅಂತಲ್ಲ, ಸಾಧ್ಯತೆ ಇರುತ್ತೆ, ಕರಗಿ ಹೋಗಿರಬಹುದು. ಆ ಕಾರಣಕ್ಕಾಗಿ ನಾವು ಅದನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ದೇವೆ ಅಂತ ಹೇಳಿ ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾರೆ. ಅದೆಲ್ಲದರ ಅನಾಲಿಸಿಸ್ ಕೂಡ ಇನ್ನು ಮುಂದೆ ಆಗಬೇಕು, ಅಂದ್ರೆ ಎಫ್ ಎಸ್ ಎಲ್ ಅಲ್ಲಿ ಅದರ ಅನಾಲಿಸಿಸ್ ಆಗಬೇಕು. ಇಲ್ಲಿವರೆಗೆ ಆಗಿದ್ದು ಕೇವಲ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಮಾತ್ರ, ಇನ್ನು ಮುಂದೆ ಆಗೋದು ರಿಯಲ್ ಇನ್ವೆಸ್ಟಿಗೇಷನ್. ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಇಲ್ಲಿಯವರೆಗೆ ಆಗಿದ್ದು ಕೇವಲ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಮಾತ್ರ, ಇನ್ನು ಮುಂದೆ ಆಗೋದು ರಿಯಲ್ ಇನ್ವೆಸ್ಟಿಗೇಷನ್. ಅರ್ಥ ಆಯ್ತು ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ಸ್ಕಲ್ಲನ್ನ ಕೂಡ, ಅಂದ್ರೆ ಒಂದು ತಲೆಬುರುಡೆ ಸಿಕ್ಕಿತ್ತಲ್ಲ, ಅದನ್ನು ಕೂಡ ನಾವು ಎಫ್ ಎಸ್ ಎಲ್ ಕಳಿಸ್ಕೊಟ್ಟಿದ್ದೇವೆ. ಆತ ತಂದಿದ್ದಲ್ಲ ಒಂದು ತಲೆಬುರುಡೆ, ಅದನ್ನು ಕೂಡ ಕಳಿಸ್ಕೊಟ್ಟಿದ್ದೇವೆ. ಅದರ ರಿಸಲ್ಟ್ ಕೂಡ ಬರೋದು ಬಾಕಿ ಇದೆ ಅಂತೇಳಿ ಹೇಳಿದ್ರು. ಒಂದಷ್ಟು ಮಾಧ್ಯಮಗಳ ಗಮನಿಸಿದ್ರಿ, ಅದು ಗಂಡಸಿದ್ದೇ ದೇಹ, ಗಂಡಸಿನದ್ದೇ ತಲೆಬುರುಡೆ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಾಗ ಒಂದು ಕ್ಲಾರಿಟಿ ಸಿಕ್ತು. ಇನ್ನು ಆತ ಇಂಥವರ ಮನೆಯಲ್ಲಿದ್ದಾನೆ, ಆತ ಪೊಲೀಸ್ ಕಸ್ಟಡಿಯಲ್ಲಿಲ್ಲ ಅಥವಾ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲ, ಎಸ್ ಐ ಟಿ ಅಧಿಕಾರಿಗಳ ಆತನನ್ನ ಬಂಧಿಸಬೇಕಿತ್ತು, ಇಂತಹ ಮಾತುಗಳು ಕೇಳಿ ಬರ್ತಿತ್ತು. ಅದಕ್ಕೂ ಕೂಡ ಅವರು ಸ್ಪಷ್ಟನೆ ಕೊಟ್ಟರು, ಆತ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ಇದ್ದಾನೆ, ಕೋರ್ಟೆ ಆತನಿಗೆ ವಿಟ್ನೆಸ್ ಅನ್ನ ಅಂದ್ರೆ ಪ್ರೊಟೆಕ್ಷನ್ ಅನ್ನ ಕೊಡೋದಕ್ಕೆ ಸೂಚನೆಯನ್ನು ಕೊಟ್ಟಿದೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ನ ಅಡಿಯಲ್ಲಿ. ಆ ಕಾರಣಕ್ಕಾಗಿ ಆತನನ್ನ ಕಸ್ಟಡಿಗೆ ತಗೊಳಕ್ಕಾಗಲ್ಲ, ಆತನನ್ನ ಬಂಧಿಸೋಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಆತನನ್ನ ನಾವು ಬಂಧಿಸಿಲ್ಲ. ಆದರೆ ಆತನ ಪ್ರೊಟೆಕ್ಷನ್ಗೆ ಏನೇನು ವ್ಯವಸ್ಥೆಯನ್ನ ಮಾಡಬೇಕೋ ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡಿದ್ದೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ರು. ಹಾಗೆ ತನಿಖೆ ಅತ್ಯಂತ ಗಂಭೀರವಾಗಿ ನಡೀತಾ ಇದೆ, ಯಾರ ಒತ್ತಡಕ್ಕೂ ಕೂಡ ಮಣಿಯದೆ ದಿಕ್ಕು ತಪ್ಪಿಸದ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದೇವೆ.
ಮುಂದೆ ಅಲ್ಲಿ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಮಾಡಬೇಕಾ ಬೇಡವಾ ಅನ್ನೋದನ್ನ ಎಸ್ ಐ ಟಿ ಅಧಿಕಾರಿಗಳು ನಿರ್ಧಾರ ತೆಗೆದುಕೊಳ್ತಾರೆ. ನಾವಂತೂ ಸೂಚನೆಯನ್ನ ಕೊಡೋದಕ್ಕೆ ಹೋಗಿಲ್ಲ. ಆದರೆ ಇಲ್ಲಿಯವರೆಗಿನ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಎಫ್ ಎಸ್ ಎಲ್ ರಿಪೋರ್ಟ್ ಬರುವವರೆಗೂ ಕೂಡ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ನಡೆಯೋದಿಲ್ಲ, ಸಮಾಧಿ ಅಗಿಯುವಂತ ಪ್ರಕ್ರಿಯೆ ನಡೆಯೋದಿಲ್ಲ ಎನ್ನುವ ರೀತಿಯಲ್ಲೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟರು. ಯಾಕಂದ್ರೆ F S L, D N A analysis ಇದೆಲ್ಲವೂ ಕೂಡ ಆಗಬೇಕು. ಸ್ಯಾಂಪಲ್ ನಲ್ಲಿ ಏನೂ ಇಲ್ಲ ಅಂತಾದ್ರೆ ಆಗ ಒಂದು ರೀತಿಯಲ್ಲಿ ತನಿಖೆ ನಡೆಯುತ್ತೆ. ಅಂದ್ರೆ ಈ ತರ ಹಿಂದೆ ಯಾರಾದ್ರೂ ಇದ್ದಾರಾ, ಷಡ್ಯಂತ್ರ ನಡೆದಿದ್ಯಾ, ಯಾರಾದ್ರೂ ಈತನ ಕಳಿಸ್ಕೊಟ್ಟಿದ್ದಾರಾ, ಆ ರೀತಿಯಾಗಿ ನಡೆಯುತ್ತೆ. ಇಲ್ಲ ಸ್ಯಾಂಪಲ್ ನಲ್ಲಿ ಏನೋ ಸಿಕ್ತು ಅಂತಾದ್ರೆ ಅದು ಮತ್ತೊಂದು ರೂಪದಲ್ಲಿ ತನಿಖೆ ನಡೀತಾ ಹೋಗುತ್ತೆ. ಹಾಗಾದ್ರೆ ಇಲ್ಲಿ ಇಷ್ಟೊಂದು ದೇಹಗಳನ್ನು ಹೂತು ಹಾಕಲಾಗಿದೆಯಾ, ನಿಜವಾಗ್ಲೂ ಇಲ್ಲಿ ಒಂದಷ್ಟು ಕೊಲೆಗಳು ಆಗಿದೆಯಾ, ನಿಜವಾಗ್ಲೂ ಇಲ್ಲಿ ಅನ್ಯಾಯ ದೌರ್ಜನ್ಯ ಆಗಿದೆಯಾ, ಆ ಆಂಗಲ್ ಅಲ್ಲಿ ತನಿಖೆ ನಡೆಯುತ್ತೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅದೇ ರೀತಿಯಾಗಿ ಸ್ಪೆಕ್ಯುಲೇಷನ್ ಹಾಗಂತೆ ಹೀಗಂತೆ ಅದನ್ನೆಲ್ಲವನ್ನು ಕೂಡ ನಿಲ್ಲಿಸಿ ಅಂತ ಹೇಳಿ ಮಾಧ್ಯಮದವರಿಗೂ ಕೂಡ ಪಾಠ ಮಾಡುವಂತ ಕೆಲಸವನ್ನ ಗೃಹ ಸಚಿವರು ಮಾಡಿದ್ರು. ಅದಾದ ಬಳಿಕ ಬಿಜೆಪಿ ನಾಯಕರು ಎಸ್ ಐ ಟಿ ಬಗ್ಗೆ ಮಾತಾಡ್ತಾ ಇದ್ದೀರಿ, ಹಾಗಾದ್ರೆ ನಿಮ್ಮ ಉದ್ದೇಶ ಏನು? ಎಸ್ ಐ ಟಿ ತನಿಖೆ ನಡಿಬಾರ್ದು ಅಂತನಾ, ಎಸ್ ಐ ಟಿ ತನಿಖೆ ನಿಲ್ಲಬೇಕು ಅಂತನಾ, ಏನು ಉದ್ದೇಶ? ನನಗಂತೂ ಅರ್ಥ ಆಗ್ತಿಲ್ಲ ಎನ್ನುವ ರೀತಿಯಲ್ಲಿ ಗೃಹ ಸಚಿವರು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಅಲ್ಲೇನೋ ಅನ್ಯಾಯ ಆಗಿದೆ ಅಂತಲೂ ಈ ಕ್ಷಣಕ್ಕೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಆಗಿಲ್ಲ ಅಂತಾನು ಹೇಳೋದಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೆ ರಾಜಕೀಯ ರೂಪವನ್ನ ಕೊಡೋದು ಬೇಡ, ಧರ್ಮದ ರೂಪವನ್ನ ಕೊಡೋದು ಬೇಡ, ಸತ್ಯ ಆಚೆ ಬರ್ಲಿ, ಬಂದಂತ ಸತ್ಯವನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕಾಗುತ್ತೆ ಅಂತ ಹೇಳಿ ಮತ್ತೆ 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 ಸ್ಪಷ್ಟವಾಗಿ ಸ್ಪಷ್ಟವಾಗಿ ಗೃಹ ಸಚಿವರು ಹೇಳಿದ್ರು. ಹಾಗೆ ಮುಂದುವರೆದವರು, ತನಿಖೆ ನಡೆಯುವ ಸಂದರ್ಭದಲ್ಲಿ ಏನೂ ಕೂಡ ಹೇಳೋಕ್ಕಾಗಲ್ಲ, ಮಧ್ಯಂತ ಮಧ್ಯಂತರ ವರದಿ ಬಂದಿಲ್ಲ, ಅದನ್ನು ಪಡೆಯೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಶೀಘ್ರದಲ್ಲೇ ತನಿಖೆ ಮುಗಿಸೋದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಯಾರನ್ನೂ ಕೂಡ ರಕ್ಷಿಸುವಂತಹ ಅಥವಾ ಇನ್ಯಾರನ್ನು ದೂಷಿಸುವಂತಹ ಪ್ರಯತ್ನ ನಮ್ಮ ಕಡೆಯಿಂದ ಆಗೋದಿಲ್ಲ, ಯಾವುದನ್ನು ಮುಚ್ಚಿಡೋದಿಲ್ಲ, ಫೇರ್ ಇನ್ವೆಸ್ಟಿಗೇಷನ್ ನಡೆಯುತ್ತೆ ಎನ್ನುವ ರೀತಿಯಲ್ಲಿ ಸ್ಪಷ್ಟನೆಯನ್ನು ಕೊಟ್ಟರು. ಅದಾದ ಬಳಿಕ ಬಿಜೆಪಿ ನಾಯಕರು ಉತ್ತರದಿಂದ ತೃಪ್ತಿಯಾಗಿಲ್ಲ, ಅವರೊಂದಷ್ಟು ಸ್ಪಷ್ಟನೆಯನ್ನ ಕೇಳಿದ್ರು. ಜೊತೆಗೆ ಅವರಲ್ಲಿ ಒಂದಷ್ಟು ಗೊಂದಲಗಳು ಕೂಡ ಇದ್ದ ಹಾಗೆ ಕಾಣಿಸ್ತಾ ಇತ್ತು. ಇದು ಇಂಥದ್ದೆಲ್ಲವೂ ಕೂಡ ಆಯಿತು. ಅದಾದ ಬಳಿಕ ಎಂ ಎಲ್ ಎ ಆಗಿರುವಂತಹ ಬಾಲಕೃಷ್ಣ ಅವರು ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅದೇನಪ್ಪಾ ಅಂದ್ರೆ, ಧರ್ಮಾಧಿಕಾರಿಗಳ ಸಹೋದರ ಸಿಎಂ ಮನೆಗೆ ಬಂದಿದ್ರು, ಅವರು ಕೂಡ ಎಸ್ ಐ ಟಿ ರಚನೆಯನ್ನ ಸ್ವಾಗತಿಸಿದ್ರು. ಎಸ್ ಐ ಟಿ ರಚನೆ ಆದಂತ ಸಂದರ್ಭದಲ್ಲಿ ಅವ್ರು ಮನೆಗೆ ಬಂದಿದ್ರು, ನಾವೆಲ್ಲರೂ ಕೂಡ ಅಲ್ಲಿದ್ವಿ, ಬೇಕಾದ್ರೆ ಸಿ ಸಿ ಕ್ಯಾಮ್ರಾದಲ್ಲಿ ಫುಟೇಜ್ ಅನ್ನ ಚೆಕ್ ಮಾಡಬಹುದು. ಅವರು ಕೂಡ ಎಸ್ ಐ ಟಿ ತನಿಖೆಯನ್ನ ಸ್ವಾಗತಿಸಿದ್ರು ಎನ್ನುವ ರೀತಿಯಲ್ಲಿ ಶಾಸಕರಾಗಿರುವಂತಹ ಬಾಲಕೃಷ್ಣ ಅವರು ಹೇಳಿದ್ರು. ಹಾಗೆ ಮಾಧ್ಯಮಗಳ ವರದಿಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ಆಕ್ರೋಶವನ್ನ ಹೊರಹಾಕಿದ್ರು ಅಥವಾ ತಮ್ಮ ಸಿಟ್ಟನ್ನ ಹೊರಹಾಕಿದ್ರು, ಈ ರೀತಿಯಾಗಿ ಆಗಬಾರ್ದಿತ್ತು ಮಾಧ್ಯಮಗಳಲ್ಲಿ ಎನ್ನುವಂತ ರೀತಿಯಲ್ಲಿ. ಇಷ್ಟೆಲ್ಲ ಆಯ್ತಾ. ಇದರ ನಡುವೆ ಇವತ್ತು ಮತ್ತೊಂದು ಬೆಳವಣಿಗೆ ಆಗ್ಬಿಡ್ತು. ಅದೇನಪ್ಪಾ ಅಂದ್ರೆ, ಸದನದಲ್ಲಿ ಬಹಳ ಗಂಭೀರವಾದಂತ ವಿಚಾರ ಚರ್ಚೆ ಆಯ್ತು. ಡಿ ಕೆ ಶಿವಕುಮಾರ್, ಆರ್ ಅಶೋಕ್ ಇವರೆಲ್ಲರೂ ಕೂಡ ಪ್ರಸ್ತಾಪ ಮಾಡಿದಂತ ವಿಚಾರ ಅದೇನು ಅಂದ್ರೆ, ತಿಮರೋಡಿ ಅವರು, ಮಹೇಶ್ ತಿಮರೋಡಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸಿಎಂ ಇಪ್ಪತ್ತ ನಾಲ್ಕು ಕೊಲೆಯನ್ನ ಮಾಡಿದ್ದಾರೆ, ಅವರು ರಾಜೀನಾಮೆ ಕೊಡಬೇಕು ಎನ್ನುವ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅಂತ ಸದನದಲ್ಲೇ ಪ್ರಸ್ತಾಪ ಮಾಡಿಬಿಟ್ರು. ಆ ವಿಡಿಯೋವನ್ನ ವೆರಿಫಿಕೇಶನ್ ಮಾಡಿಲ್ಲ ಇವರು, ವಿಡಿಯೋ ಎಡಿಟ್ ಆಗಿದೆಯಾ ಹಿಂದೆ ಮುಂದೆ ಅದ್ಯಾವುದನ್ನು ಕೂಡ ಚೆಕ್ ಮಾಡಿಲ್ಲ, ಅಂಥದ್ದೊಂದು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು.
ಅದಾದ ಬಳಿಕ ಬಂದಂತ ಮತ್ತೊಂದು ಸುದ್ದಿ ಏನಪ್ಪಾ ಅಂದ್ರೆ ಅದು ಎಡಿಟೆಡ್ ವಿಡಿಯೋ. ಬೆಳ್ತಂಗಡಿ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕು ಹಿಂದೂಗಳನ್ನ ಕೊಲೆ ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು ಎರಡು ವರ್ಷದ ಹಿಂದೆ. ಅವ್ರು ಹೇಳಿಕೆ ಕೊಟ್ಟು ಎರಡು ದಿನದ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹರೀಶ್ ಪೂಂಜಾ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಹರೀಶ್ ಪೂಂಜಾ ಹೇಳಿಕೆ ಸತ್ಯ ಅಂತ ಆದ್ರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಆರ್ ಅಶೋಕ್ ಹೇಗೆ ಹೇಳ್ತಾರೆ ಅಂದ್ರೆ, ಇಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಮುಖ್ಯಮಂತ್ರಿಗಳೇ ಕೊಲೆ ಮಾಡಿದ್ದಾರೆ ಇಪ್ಪತ್ನಾಲ್ಕು ಎನ್ನುವ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅವರನ್ನ ಬಂಧಿಸಬೇಕು ಅಂತ ಹೇಳಿದ್ರು. ಗೃಹ ಸಚಿವರು ಕೂಡ ಆ ಮಾತನ್ನ ನಂಬಿ ನಾನು ಬಂಧಿಸೋಕೆ ಸೂಚನೆ ಕೊಟ್ಟಿದ್ದೇನೆ ಅಂತ ಹೇಳಿದ್ರು. ಅದಾದ ಬಳಿಕ ಮಾಧ್ಯಮದಲ್ಲೂ ಕೂಡ ವಿಪರೀತ ಸದ್ದು ಮಾಡ್ತು ಸುದ್ದಿ, ಡಬ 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 ಎನ್ನುವ ರೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅರೆಸ್ಟ್ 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 ಎನ್ನುವ ರೀತಿಯಲ್ಲಿ ಅಂಥದ್ದೊಂದು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಿತ್ತು. ಅದಾದ ಬಳಿಕ ಎಲ್ರಿಗೂ ಕೂಡ ಕ್ಲಾರಿಟಿ ಸಿಕ್ತು, ಅಲ್ಲ ಅದು ಈ ರೀತಿಯಾಗಿ ಆಗಿದ್ದು ಅಂತ ಹೇಳಿ. ಅಂದ್ರೆ ನಾನು ಹೇಳೋದು, ಇವರೆಲ್ಲ ಸದನಕ್ಕೆ ಬರುವಂತ ಸಂದರ್ಭದಲ್ಲಿ ಒಂದಷ್ಟು ಪ್ರಿಪರೇಷನ್ ಆಗಿರ್ಬೇಕು ಅಥವಾ ಸತ್ಯ ಯಾವುದು ಅಂತ ತಿಳ್ಕೊಂಡಿರ್ಬೇಕು. ಈಗ ಬೇರೆ ಕಡೆಗಳಲ್ಲಿ ಮಾತಾಡೋದಕ್ಕೂ ಸದನದಲ್ಲಿ ಮಾತಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಸದನದಲ್ಲಿ ಏನೇನು ಮಾತಾಡ್ತಾರೆ ಎಲ್ಲವೂ ಕೂಡ ರೆಕಾರ್ಡ್ಸಿಗೆ ಹೋಗುತ್ತೆ. ಎಷ್ಟೋ ದಿನಗಳಾದ್ಮೇಲೂ ಕೂಡ ನಾವು ಅದನ್ನು ನೋಡಬಹುದು. ಅಂಥದ್ರಲ್ಲಿ ಯಾವ ರೀತಿಯಾಗಿ ಸುಳ್ಳು ಹೇಳಿದ್ರು ಗೊತ್ತಿಲ್ಲ ಬಿಡಿ, ಅಂಥದ್ದೊಂದಾಯ್ತು. ಮತ್ತೊಂದು ಕಡೆಯಿಂದ ಅದೇ Dharmasthala ಪರಿಸರದಲ್ಲಿ ಒಂದು ಡಬಲ್ ಮರ್ಡರ್ ಆಗಿತ್ತಲ್ಲ, ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರುತ್ತೆ. ಆನೆ ಮಾವುತ ಹಾಗೆ ಆನೆ ಮಾವುತನ ಸಹೋದರಿಯ ಹತ್ಯೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಇವತ್ತು ದೂರು ದಾಖಲಾಗಿದೆ ಎಸ್ ಐ ಟಿ ಕಚೇರಿಯಲ್ಲಿ. ಬಂಧುಗಳೇ, ಇಷ್ಟು ಬೆಳವಣಿಗೆ ಆಗಿದೆ. ಬೆಳವಣಿಗೆ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಮತ್ತೊಂದು ಮನವಿ, ಒಂದು ಹಂತಕ್ಕೆ ಹೋಗುವವರೆಗೆ ಅಲ್ಲಿ ಇಲ್ಲಿ ಯಾವುದ್ಯಾವುದೋ ಸುದ್ದಿಯನ್ನ ಕೇಳಿ ಕೆಟ್ಟದಾಗಿ ತುಂಬಾ ಅವಾಚ್ಯವಾಗಿ ಕಮೆಂಟ್ಸ್ಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ದಿನ ಕಾಯೋಣ, ಏನಾಗುತ್ತೆ ಎನ್ನುವ ರೀತಿಯಲ್ಲಿ ನಾನು ಮತ್ತೆ ಮತ್ತೆ ಸ್ಪಷ್ಟನೆಯನ್ನು ಕೊಡ್ತಾ ಇದ್ದೀನಿ. ನಾನು ಯಾವುದೋ ಒಂದ್ ಸೈಡ್ ಎನ್ನುವ ರೀತಿಯಲ್ಲಿ ನಿಮಗೆ ಸುದ್ದಿಯನ್ನು ತಲುಪಿಸ್ತಾ ಇಲ್ಲ. ಪ್ರತಿದಿನದ ಬೆಳವಣಿಗೆ ಏನು, ಏನೇನು ಆಗ್ತಾ ಇದೆ ಆ ವಿಚಾರವನ್ನು ತಲುಪಿಸುವಂತ ಪ್ರಯತ್ನ ಆಗ್ತಾ ಇದೆ. ಒಂದೇ ಮಾತು, ಸತ್ಯಕ್ಕಂತೂ ಜಯ ಇದೆ. Thank you.